ಹಾಯ್ ಎಲ್ರಿಗೂ, welcome to my channel. ಹಾಗೆ ಲಾಸ್ಟ್ ಟೈಮಿಂದ ಒನ್ ಟೂ ಡೇಸಿಂದ ನನ್ನ ಒಂದು ಬ್ರೈಡಲ್ ಪ್ರಾಡಕ್ಟ್ ಮೇಕಪ್ ಕಿಟ್ ವ್ಯಾನಿಟಿದನ್ನು ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಬಟ್ ನನಗೆ ಪಾಪು ಇರೋದ್ರಿಂದ ಅದನ್ನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡು ಕೆಲವೊಂದು ಪ್ರತಿಯೊಂದು ಪ್ರಾಡಕ್ಟದ್ದು ನಾನು ಡೀಟೇಲ್ಸ್ ಕೊಡೋಕ್ಕೆ ನನಗೆ ತುಂಬಾ ಟೈಮ್ ಬೇಕು. ಸೊ ಹಾಗಾಗಿ ನಾನು ಡಿಲೇ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ, ಅಂದರೆ ತುಂಬ ಲಾಂಗ್ ಟೈಮ್ ತೊಗೊಳ್ಳಲ್ಲ. ಸೊ ಇವಾಗ ನನಗೆ ಅಪ್ಕಮಿಂಗ್ ಬ್ರೈಡಲ್ದು ಏನೋ ಆರ್ಡರ್ಸ್ ಇದೆ. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ನಾನು ಆ್ಯಡ್ ಆನ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ಅದನ್ನು ಎಲ್ಲದನ್ನು ನಾನು ಬೈ ಮಾಡಿದ್ಮೇಲೆ ಖಂಡಿತವಾಗ್ಲೂ ನಿಮಗೆ ವೀಡಿಯೋನ ಅದ್ರ ಬಗ್ಗೆ ಶೇರ್ ಮಾಡ್ಕೊಡ್ತೀನಿ. ಆ್ಯಂಡ್ ಸದ್ಯಕ್ಕೆ ಇವತ್ತು ನಾನು ನಿಮಗೆ ನನ್ನ ಒಂದು ಬ್ರಷ್ಗಳನ್ನ ನಾನು ಯಾವುದನ್ನು ಯೂಸ್ ಮಾಡ್ತೀನಿ, ಅದ್ರ ಪ್ರೈಸ್ ಎಷ್ಟು ಆ್ಯಂಡ್ ಎಷ್ಟು ಬ್ರಷಸ್ ಇದೆ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ಇವತ್ತಿನ ವೀಡಿಯೋನ ತಿಳಿಸ್ಕೊಡ್ತೀನಿ. ವೀಡಿಯೋನ ಕೊನೆ ತನಕ ಎಲ್ಲರೂ ನೋಡಿ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಸೊ ಈ ಒಂದು ಬ್ರಷ್ಗಳ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ. ಅದ್ರದ್ದು ಬ್ರಿಸ್ಟಲ್ಸ್ ಆಗಿರ್ಬೋದು, ಸ್ವಲ್ಪನೂ ಯಾವುದೇ ರೀತಿ ಡ್ಯಾಮೇಜ್ ಆಗುವಂಥದ್ದೇ ಇರಲ್ಲ. ನಾನು already two or three times wash ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ನನ್ನ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋದಾಗ ಮೇಕಪ್ ಮಾಡ್ಕೊಂಡಿದ್ದೆ, ಬಟ್ ಇನ್ನೂ ಕ್ಲೀನ್ ಮಾಡೋಕ್ಕಾಗಿಲ್ಲ. ಸೊ ಸದ್ಯದಲ್ಲೇ ಕ್ಲೀನ್ ಮಾಡ್ಕೊಳ್ಬೇಕು ಅಪ್ಕಮಿಂಗ್ ಆರ್ಡರ್ಸ್ಗಳಿಗೆ. ಆ್ಯಂಡ್ ನನಗೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಹಂಗಾಗಿ ನಾನು ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಸದ್ಯಕ್ಕೆ ಕೊಟ್ಟಿಲ್ಲ. ಬಟ್ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಎವ್ರಿ ಆರ್ಡರ್ಗೆ ಹೋಗೋಕ್ಕಿಂತ ಮುಂಚೆ ಅಷ್ಟೇ ನಾನು ನನ್ನ ಬ್ರಷಸ್ಗಳನ್ನ ಪ್ರತಿಯೊಂದನ್ನು ನಾನು ಫಸ್ಟ್ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಅದನ್ನು ಫುಲ್ ಡ್ರೈ ಮಾಡಿಕೊಂಡೇ ಹೋಗೋದು. ಸೊ ನಾನು ಯಾವ ಬ್ರ್ಯಾಂಡ್ ತೊಗೊಂಡಿದ್ದೀನಿ ಅಂತ ಆ್ಯಂಡ್ ಫುಲ್ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಇದು ನನಗೆ ಈ ರೀತಿ ಇದೆ ಅಲ್ಲ, ಈ ಒಂದು ಪೌಚಲ್ಲೇ ನನಗೆ ಬ್ರಷಸ್ಗಳು ಬಂದಿದ್ದು. ನಾನು ಫುಲ್ ಟೋಟಲಾಗಿ ಏಯ್ಟೀನ್ ಬ್ರಷಸ್ದು ಕಿಟ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಸಾಕಂತ, ಅಂದರೆ ಮೇಕಪ್ ಆರ್ಟಿಸ್ಟ್ ಅಂದಮೇಲೆ ಸಾಕಾಗಲ್ಲ, ಇನ್ನೂ ಹೆಚ್ಚೆಚ್ಚು ಬೇಕು. ಆ್ಯಂಡ್ ತುಂಬ ಡಿಫ್ರೆಂಟ್ ಏನೋ ಒಂದು ಬ್ರ್ಯಾಂಡಲ್ಲಿ ತೊಗೊಳ್ತಾನೆ ಇರಬೇಕಾಗುತ್ತೆ. ಆ್ಯಂಡ್ ಲೈಕ್ ನಮ್ಮ ಒಂದು ಬಡ್ಜೆಟ್ಗೆ ಆ್ಯಂಡ್ ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿರೋದ್ರಿಂದ ಆದಷ್ಟು ತುಂಬ ಹೈ ಲೆವೆಲಾಗಿ ಇನ್ವೆಸ್ಟ್ ಮಾಡೋದಕ್ಕಿಂತ ತುಂಬ ಪ್ರೀಮಿಯಮ್ ಆಗಿ ಚೆನ್ನಾಗಿರುವಂತಹ ನಮ್ಮ ಒಂದು ಬಡ್ಜೆಟ್ಗೆ ಏನಿದೆ ಆ ರೀತಿದನ್ನು ಚೂಸ್ ಮಾಡಿಕೊಂಡ್ರೆ ಓಕೆ ಸಾಕಾಗುತ್ತೆ. ಆ್ಯಂಡ್ ಮೋಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಬ್ರಷಸ್ಗಳ ಮೇಲೂ ಮೇಕಪ್ ಡಿಪೆಂಡ್ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ಒಂದು ಟೆಕ್ನಿಕ್ಸ್ ಆಗಿರ್ಬೋದು, ನಮ್ಮ ಒಂದು ಬ್ಲೆಂಡಿಂಗ್ ಯಾವ ರೀತಿ ನಾವು ಮಾಡ್ತೀವಿ, ಆ್ಯಂಡ್ ನಮ್ಮ ಒಂದು ಹೇಳಿದ್ನಲ್ಲ ಟೆಕ್ನಿಕ್ಸ್ಗಳ ಜೊತೆಗೆ ನಾವು ಯಾವ ರೀತಿ ಎಲ್ಲ ಬ್ರಷಸ್ನ ಹ್ಯಾಂಡಲ್ ಮಾಡ್ತೀವಿ, ಯಾವ ರೀತಿ ಎಲ್ಲ ಮೇಕಪ್ ಮಾಡೋದಕ್ಕೆ ಅಂತ. ಸೊ ಅದ್ರ ಬಗ್ಗೆನೂ ನಮಗೆ ಒಂದು ನಾಲೆಡ್ಜ್ ಇರಬೇಕು. ಯಾವುದೇ ಬ್ರಷ್ ಆಗಲಿ ಟೆಕ್ನಿಕ್ಸ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಬ್ಲೆಂಡಿಂಗ್ ಮಾಡುವಂಥದ್ದಾಗಿರ್ಬೋದು, ಪ್ರಾಡಕ್ಟ್ಸ್ಗಳನ್ನ ಎಷ್ಟು ಕ್ವಾಂಟಿಟಿಲಿ ತೊಗೊಂಡು ಎಷ್ಟನ್ನ ಅಪ್ಲೈ ಮಾಡೋಕ್ಕೆ ಯಾವ್ಯಾವ ಬ್ರಷ್ನ ಯೂಸ್ ಮಾಡ್ತೀವಿ ಅದನ್ನು ತುಂಬ ಮೇಯ್ನ್ ಆಗಿರುತ್ತೆ.
ನನಗೆ ಮೋಸ್ಟ್ ಆಫ್ ಆಲ್ ಎಲ್ಲ ಒಂದು ಸಬ್ಸ್ಕ್ರೈಬರ್ಸಲ್ಲಿ ಆಲ್ಮೋಸ್ಟ್ ಹುಡುಗಿರ ಇದ್ದೀರಾ ಆ್ಯಂಡ್ ಕೆಲವೊಬ್ಬರು ಯಾರಾದರೂ ಸರ್ಚ್ ಮಾಡ್ತಾ ಇರ್ತೀರಾ. ನಾನು ತುಂಬ ಸರ್ಚ್ ಮಾಡಿ ಇದ್ದೀನಿ ಅಂದರೆ ಬ್ರಷಸ್ ತೊಗೊಳ್ಳೋ ಟೈಮಲ್ಲಿ. ಬಟ್ ನನಗೆ ನಾನು ಯಾವುದೋ ಬ್ರಷ್ ಸರ್ಚ್ ಮಾಡೋಕ್ಕೆ ಹೋಗಿದ್ದೆ, ಬಟ್ ಅದು ಸಿಗಲಿಲ್ಲ. ಅದರಲ್ಲೇ ಇನ್ನೊಂದು ಸ್ವಲ್ಪ ಪ್ರೀಮಿಯಮ್ ಅಲ್ಲಿ ಸಿಕ್ತು. ಬಟ್ ನಾನು ತಗೊಂಡಿದ್ದು ಈ ಬ್ರಷಸ್ ಬಂದುಬಿಟ್ಟು ಸ್ವಲ್ಪ ಪ್ರೀಮಿಯಮ್ ಇದ್ದರೆ ಲಾಂಗ್ ಲೈಫ್ ಬರುತ್ತೆ. ಈಗ ಒಂದು ಸಲ ಇನ್ವೆಸ್ಟ್ ಮಾಡೋದು ಅಂತ ಅಂದಾಗ ಬಿಗಿನರ್ಸ್ ಆಗಿರೋದ್ರಿಂದ ಆದಷ್ಟು ಒಳ್ಳೆಯ ಒಂದು ಪ್ರಾಡಕ್ಟ್ಸ್ಗಳಿಗೇ ಆ್ಯಂಡ್ ಒಂದು ನಮ್ಮ ಒಂದು ಬಜೆಟ್ಗೆ ತುಂಬ ಹೈ ಅಂತ ಅನ್ನಿಸ್ಬಾರ್ದು, ತುಂಬ ಲೋನು ಅನ್ನಿಸ್ಬಾರ್ದು. ಆ್ಯಂಡ್ ಕ್ವಾಲಿಟಿ ವೈಸಲ್ಲಿ ಫೈವ್ ಔಟ್ ಆಫ್ ಫೈವ್ ಇರೋ ಥರ ಸ್ಟಾರಲ್ಲೂ ರೇಟಿಂಗ್ಸು ಆ ರೀತಿದನ್ನೇ ಬೈ ಮಾಡಬೇಕು ಅಂತ ನಾನು ಸುಮ್ಮನೆ ಸರ್ಚ್ ಮಾಡ್ತಿದ್ದಾಗ ನನಗೆ ಈ ಬ್ರಷಸ್ ಸಿಕ್ಕಿತ್ತು. ಇದು ಬಂದುಬಿಟ್ಟು ಬ್ರ್ಯಾಂಡು ವಿಯೋನಿ ಬೆಳ್ಳಿ ಬ್ರಷಸ್ಸು. ನಾನು ತುಂಬ ಕಡೆ ನೋಡಿದಾಗ ಬೆಳ್ಳಿ ಬ್ರಷಸ್ಗಳನ್ನ ತುಂಬ ಎಲ್ಲರೂ ಆಲ್ಮೋಸ್ಟ್ ಬಂದ್ಬಿಟ್ಟು ಈಗ ಸ್ಟುಡಿಯೋದಲ್ಲಿ ಅಕಾಡೆಮಿಲಿ ಕೊಡ್ತಾರೆ, ಪ್ಯಾಕೇಜ್ ಆಫ್ ಟ್ವೆಂಟಿ ಆರ್ ತರ್ಟಿ ಆ ರೀತಿದನ್ನು ಯೂಸ್ ಮಾಡ್ತಿರ್ತಾರೆ. ಆ್ಯಂಡ್ ತುಂಬ ಸಲನೂ ಬಿಗಿನರ್ಸ್ ಮೇಕಪ್ ಆರ್ಟ್ಗೆ ಅಫೋರ್ಡಬಲಲ್ಲಿ ಬೆಳ್ಳಿ ಬ್ರಷಸ್ಸೇನೆ. ಸೊ ನಾನು ಬೆಳ್ಳಿ ಬ್ರಷಸ್ ನನಗೆ ಸಿಗಲಿಲ್ಲ ಅಂತ ಅಂದ್ಕೊಂಡು ಅದೇ ನಾನು ಇದನ್ನು ಆನ್ಲೈನಲ್ಲಿ ಬೈ ಮಾಡಿದ್ದು. ಸೊ ಹಾಗಾಗಿ ನನಗೆ ಅದು ನಾರ್ಮಲ್ ಬೆಳ್ಳಿ ಬ್ರಷಸ್ ಸಿಗಲಿಲ್ಲ. ಅದನ್ನು ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ, ಬಟ್ ಅದಕ್ಕಿಂತ ಇದು ತುಂಬ ಪ್ರೀಮಿಯಮ್ ಇದೆ. ಇದು ಬಂದುಬಿಟ್ಟು ವಿಯೋನಿ ಬೆಲ್ಲಿ ಅಂತ. ಇದು ಪೌಚನ್ನು ಅವರೇ ನನಗೆ ಕೊಟ್ಟಿದ್ದು, ಅಂದರೆ ಲೈಕ್ ಈ ಒಂದು ಪ್ರಾಡಕ್ಟ್ಸ್ ಜೊತೆಗೇ ಬಂದಿತ್ತು, ಬ್ರಷಸ್ ಜೊತೆ. ಸೊ ತುಂಬ ಚೆನ್ನಾಗಿದೆ. ಇದೊಂದು ಪೌಚ್ ನಾವು ಹೊರಗಡೆ ತೊಗೊತೀವಿ ಅಂದರೆ ತ್ರೀ ಹಂಡ್ರೆಡ್ ರುಪೀಸು. ಆನ್ಲೈನ್ ಅದರಲ್ಲೇ ಆ್ಯಪಲ್ಲೇ ಏನೋ ಎಕ್ಸ್ಟ್ರಾ ಇದೆ ಅಲ್ಲ, ಸೊ ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸು ಇದೆ. ಸೊ ಈ ರೀತಿ ಫಸ್ಟ್ ಟೈಮಲ್ಲಿ ಈ ಬ್ರಷಸ್ಗಳ ಬಗ್ಗೆ ಹೇಳಬೇಕು ಅಂತಂದರೆ ಇದಕ್ಕೆ ಲೈಕು ಒಂದು ನಿಮಿಷ ತೋರಿಸ್ತೀನಿ. ಈ ರೀತಿ ಎಲ್ಲ ವೈಟ್ ಇದು ಬರುತ್ತಲ್ಲ, ಸೊ ಈ ರೀತಿದನ್ನೆಲ್ಲ ಹಾಕಿ ಸೇಫ್ಟಿಯಾಗಿ ಕೊಟ್ಟಿದ್ದರು. ಆ್ಯಂಡ್ ಇದ್ರ ಜೊತೆಗೆ ಗ್ಲಾಸ್ಗಳದ್ದು ಕೆಲವೊಂದಕ್ಕೆ ಕವರ್ ಹಾಕಿ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿದೆ, ಪ್ರೀಮಿಯಮ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು ಎಷ್ಟು ಪ್ರೊಫೆಷನ್ ಅನಿಸುತ್ತೆ ಅಂದರೆ ತುಂಬ ಪ್ರೊಫೆಷನ್ ಅನಿಸುತ್ತೆ. ಬೆಳ್ಳಿ ಬ್ರಷ್ಗಿಂತ ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೀಮಿಯಮ್ ಕೂಡ ಇದೆ. ಸೊ ಇದು ಏನು ಈ ಬ್ರಷಸ್ ಇದೆ, ಇದನ್ನು ಅಷ್ಟೇ ತುಂಬ ಪ್ರೀಮಿಯಮ್ ಇದೆ. ಸೊ ನೀವು ನೋಡ್ತಿರ್ಬೋದು. ನಾನಿವತ್ತು ಯಾಕೆ ಈ ಬ್ರಷಸ್ಗಳದ್ದು ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಜನ ಸರ್ಚ್ ಮಾಡ್ತಾಯಿರ್ತೀರ ಸ್ಟಾರ್ಟಿಂಗಲ್ಲಿ. ಆ್ಯಂಡ್ ಒಂದು ಒಳ್ಳೆ ಪ್ರೀಮಿಯಮ್ ಬಿಗಿನರ್ ಮೇಕಪ್ ಆರ್ಟಿಸ್ಟ್ಗಳು ತೊಗೊಳ್ಬೋದು ಸಜೆಷನ್ ಪ್ರಕಾರ. ನಾನು ನನ್ನ ಪರ್ಸ್ನಲ್ ಒಂದು six month four five months ಆಗಿದೆ ಯೂಸ್ ಮಾಡ್ತಿದ್ದೀನಿ. ಸೊ ತೊಗೊಬೋದು. ಕೆಲವೊಂದು ಬ್ರಷಸ್ಗಳನ್ನ ನಾನು ಇನ್ನೂ ಯೂಸ್ ಮಾಡಿಲ್ಲ, ಕೆಲವೊಂದನ್ನು ನಾನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಒನ್ ಬೈ ಒನ್ ತೋರಿಸ್ತೀನಿ. ಅದರಲ್ಲಿ ಇಲ್ಲೆಲ್ಲ ಬಿಗ್ ಬ್ರಷಸ್ಗಳು ಬಂದ್ಬಿಟ್ಟು ಇದು ಟೋಟಲ್ ಏಯ್ಟೀನ್ ಬ್ರಷಸ್ ಇದೆ. ಅದರಲ್ಲಿ ಬಿಗ್ ಬ್ರಷಸ್ ಬಂದುಬಿಟ್ಟು ತ್ರೀ ಸಿಕ್ಸ್ ಆ್ಯಂಡ್ ಈ ರೀತಿ ಸೆವೆನ್ ಮತ್ತು ಏಯ್ಟ್ ಬ್ರಷಸ್ಗಳು ಬಂದುಬಿಟ್ಟು ಇದು ಫೇಸ್ಗೆ ಲೈಕ್ ಅಂದರೆ ಬಿಗ್ ಬ್ರಷಸ್ಗಳದ್ದು ಒಂದೊಂದನ್ನೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಯಾವ ರೀತಿ ಇದೆ ಅಂತ. ಸೊ ಮೋಸ್ಟ್ ಆಫ್ ಆಲ್ ನಾವು ತುಂಬ ಯೂಸ್ ಮಾಡೋ ಅಂಥದ್ದು ಈ ಬ್ರಷ್ಗಳಲ್ಲಿ ಒಂದು ಲೈಕ್ ಫೌಂಡೇಶನ್ ಬ್ಲೆಂಡಿಂಗ್ ಬ್ರಷ್. ಇದು ನೋಡಿ, ಹಿಂಗೆ ಹ್ಯಾಂಡ್ ಇಟ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿ ಗ್ರಿಪ್ ಸಿಗುತ್ತೆ ಅಂದರೆ ತುಂಬ ಪ್ರೀಮಿಯಮ್ ಇದೆ ನಿಜವಾಗ್ಲೂ. ನಾನು ತುಂಬ ಚೆನ್ನಾಗಿ ಇದರಲ್ಲಿ ಬ್ಲೆಂಡ್ ಆಗುತ್ತೆ. ನಾನು ಯಾವುದೇ ಮೇಕಪ್ ಇಷ್ಟು ದಿನ ಮಾಡಿದ್ದೀನಲ್ಲ, ಸೊ ಅದರಲ್ಲಿ ಅಷ್ಟು ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಇದು ಬಂದುಬಿಟ್ಟು ಫಸ್ಟ್ ಒಂದು ಈ ರೀತಿ ಇದೆ. ಆ್ಯಂಡ್ ಈ ರೀತಿ ಫ್ಲ್ಯಾಟ್ ಬ್ರಷಸ್ ಏನು ಬರುತ್ತೆ ಈ ರೀತಿ. ಸೊ ಇದು ಫೌಂಡೇಶನ್ ಬ್ಲೆಂಡಿಂಗ್ ಬ್ರಷ್ ಆಗಿರುತ್ತೆ. ಅದು ತುಂಬ ಚೆನ್ನಾಗಿದೆ. ಇದು ತುಂಬ ಗ್ರಿಪ್ ಸಿಗುತ್ತೆ ಈ ಬ್ರಷಸ್ಸು, ತುಂಬ ಪ್ರೀಮಿಯಮ್ ಅನಿಸುತ್ತೆ, ತುಂಬಾ ಪ್ರೊಫೆಷನಲ್ ಅಂತಲೂ ಅನಿಸುತ್ತೆ. ಬೆಲ್ಲಿಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿದೆ. ಸೊ ಇದು ಫಸ್ಟ್ ಬಂದುಬಿಟ್ಟು ಇದು ಫೌಂಡೇಶನ್ ಬ್ಲೆಂಡಿಂಗ್ ಬ್ರಷ್ ಅಂತ ಹೇಳ್ತೀವಿ. ಸೊ then next ಬಂದುಬಿಟ್ಟು ಇದಕ್ಕೆ ಈ ಬ್ರಷ್ಗೆ ನಾನು ಏನಂತಾರೆ ಅಷ್ಟು ಎಲ್ಲಾದ್ರೂ ತುಂಬ ಡೀಟೇಲಾಗಿ ನಾನು ವಿಡಿಯೋದಲ್ಲಿ ಹೇಳಲ್ಲ. ಜಸ್ಟ್ ಇದನ್ನು ನೀವು ಬೇಕಾದರೆ ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡೋದಕ್ಕೆ, ಲೈಕ್ ಯಾಕೆ ಅಂದರೆ ಇದು ತುಂಬ ದೂರ ದೂರ ಇದೆ ಇದ್ರದ್ದು ಏನು ಹೇಳ್ತೀವಿ ಬ್ರಿಸ್ಟಲ್ಸ್ ಅಂತ. ಸೊ ಈ ರೀತಿ ಇದರಲ್ಲಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಮಾಯ್ಶ್ಚರೈಸರ್ನ ನಾವು ಅಪ್ಲೈ ಮಾಡ್ಬೋದು. ಆ್ಯಂಡ್ ಯಾವುದೇ ರೀತಿ ಪ್ರಾಡಕ್ಟ್ ಇದರಲ್ಲಿ ಕೂತ್ಕೊಳ್ಳಲ್ಲ. ಸೊ ಇದು ಬಂದುಬಿಟ್ಟು ಮಾಯ್ಶ್ಚರೈಸೇಷನ್ ಅಪ್ಲೈ ಮಾಡೋದಕ್ಕೆ ನಾನು ಯೂಸ್ ಮಾಡ್ತೀನಿ ಪರ್ಟಿಕ್ಯುಲರಾಗಿ. ನೀವು ಯೂಸ್ ಮಾಡಿಲ್ಲ, ನಾನು ಆಲ್ಮೋಸ್ಟು ನನ್ನ ಫಿಂಗರ್ಸಲ್ಲೇ ಯೂಸ್ ಮಾಡೋದು. ಸೊ ನೆಕ್ಸ್ಟು ಬ್ರೈಡಲ್ಗೆಲ್ಲ ಹೋದಾಗ ಈ ರೀತಿನ ಯೂಸ್ ಮಾಡ್ತೀನಿ. ಸೊ ಈ ರೀತಿ ಬ್ರಷಸ್ಗಳನ್ನ ನೀವು ಯಾವಾಗ ಯೂಸ್ ಮಾಡ್ಬೋದು ಅಂದರೆ, ಅವ್ರಿಗೇನಾದರೂ ತುಂಬ ಪಿಂಪಲ್ಸು, ಆ್ಯಕ್ನಿ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಅವಾಗ ನಿಮ್ಮ ಹ್ಯಾಂಡ್ಸ್ನ ಫಿಂಗರ್ಸ್ನ ಟಚ್ ಮಾಡೋದಕ್ಕಿಂತ ಈ ರೀತಿ ಬ್ರಷಸ್ಗಳಲ್ಲಿ ಹಾಕೋದ್ರಿಂದ ತುಂಬ ಬೆಟರ್ ಇರುತ್ತೆ ನನ್ನ ಸಜೆಷನ್ ಪ್ರಕಾರ. ಸೊ ಸೆಕೆಂಡ್ ಒಂದಾಯಿತು. ಆ್ಯಂಡ್ then ಇದು ಬಂದುಬಿಟ್ಟು ಇದನ್ನು ಕ್ಲೀನ್ ಮಾಡಿ ಇಡಬೇಕು. ಇದು ಬಂದುಬಿಟ್ಟು ಬ್ಲಷ್ ಬ್ರಷ್ಷು. ಈ ರೀತಿ ದಪ್ಪ ರೀತಿಲಿ ಫ್ರಂಟಲ್ಲಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಈ ರೀತಿ ಬ್ಲಷ್ ಎಲ್ಲ ಕೂತ್ಕೊಳ್ಳುತ್ತೆ. ಸೊ ಇದು ಬಂದುಬಿಟ್ಟು blush brush. And then next ಇದು ಬಂದುಬಿಟ್ಟು ಪೌಡರ್ ಬ್ರಷ್ಷು. ಪ್ರತಿಯೊಂದಕ್ಕೂ ಎಷ್ಟು ಚೆನ್ನಾಗಿ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂದರೆ ತುಂಬ ಪ್ರೀಮಿಯಮ್ ಇದೆ. ಸಮ್ಟೈಮ್ಸ್ ನಾನು ಬೆಲ್ಲಿನೇ ತೊಗೊಬೇಕಿತ್ತು ಅಂತಲೂ ನಂಗೆ ಅನಿಸುತ್ತೆ. ಅಂದರೆ one and half thousand difference ಬರುತ್ತೆ ಅದಕ್ಕಿಂತ. ತುಂಬ ಚೆನ್ನಾಗಿರೋದು, ಅದನ್ನು ತುಂಬ ಯೂಸ್ ಮಾಡಿ ನೋಡಿ. ಬಟ್ ಇದು ಬ್ರಷಸ್ ನೋಡಿದಾಗ ಅಷ್ಟೇ ಖುಷಿ ಆಗುತ್ತೆ, ಯಾಕೆ ಅಂದರೆ ಅದಕ್ಕಿಂತ ತುಂಬ ಪ್ರೀಮಿಯಮ್ ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ನನ್ನ ಲಕ್ ಅಂತ ಹೇಳ್ಬೋದು ಅಥವಾ ನನಗೆ ಟೈಮ್ ಚೆನ್ನಾಗಿತ್ತು ಅಂತ ಹೇಳ್ಬೋದು, ಗೊತ್ತಿಲ್ಲ. ಬೆಲ್ಲಿಗಿಂತನೂ ತುಂಬ ಪ್ರೀಮಿಯಮ್ ಇದೆ, ತುಂಬ ಲಾಂಗ್ ಲೈಫ್ ಬರುತ್ತೆ ಅಂತ ನಾನು ಅಂದ್ಕೊಳ್ತೀನಿ ಕರೆಕ್ಟಾಗಿ ವೇಲಿ ಕೇರ್ ಮಾಡಿದ್ರೆ. ಇದು ಬಂದುಬಿಟ್ಟು ಪೌಡರ್ ಬ್ರಷ್. ಸೊ ನೋಡ್ಬೋದು ನೀವು, ಈ ರೀತಿ ಇರುತ್ತೆ ಅದು. ಸೊ ಇದು ಬಂದುಬಿಟ್ಟು ಫೋರ್ತ್ ಒಂದು ಪೌಡರ್ ಬ್ರಷ್. ಆ್ಯಂಡ್ then ಬಂದುಬಿಟ್ಟು ಇದು ನೆಕ್ಸ್ಟ್ ಒಂದು ಬ್ರಷ್ಷು. ಆ್ಯಂಡ್ ತುಂಬ ಇಟ್ಕೊಳ್ಳೋದಕ್ಕೂ ಉದ್ದ ಆ್ಯಂಡ್ ಗ್ರಿಪ್ ಚೆನ್ನಾಗಿದೆ. ಇದನ್ನು ನೀವು ಫೌಂಡೇಶನ್ನ ಅಪ್ಲೈ ಮಾಡೋದಕ್ಕೆ ಅಪ್ ಫೌಂಡೇಶನ್ ಅಪ್ಲೈ ಮಾಡೋದಕ್ಕೆ ಬಳಸ್ಬೋದು. ಫೌಂಡೇಶನ್ ಅಪ್ಲಿಕೇಶನ್ ಬ್ರಷ್ ಅಂತ ಹೇಳ್ತೀವಿ. ಈ ರೀತಿ ಇರೋದು, ಫ್ಲ್ಯಾಟಲ್ಲಿ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ. ಇದನ್ನು ಹೈಲೈಟರ್ ಇಲ್ಲೆಲ್ಲ ಲೈಕ್ ಈ ರೀತಿ ಆ್ಯಂಡ್ ಇಲ್ಲಿ ಇಲ್ಲೆಲ್ಲ ಅಪ್ಲೈ ಮಾಡೋದಕ್ಕೆ ಹೈಲೈಟರ್ ಬ್ರಷ್ ಇದು. ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದು ಈ ರೀತಿ ಆ್ಯಂಗಲ್ ಈ ರೀತಿ ಶೇಪಲ್ಲಿ ಇರುತ್ತಲ್ಲ, ಟ್ರಯಾಂಗಲ್ ಒನ್ ಸೈಡ್ ಅದೇ ರೀತಿ ಇರುತ್ತೆ. ಇದು ಕಾಂಟೋರ್ ಬ್ರಷ್ಷು. ಪ್ರತಿಯೊಂದನ್ನು ಬ್ರಷಸ್ ಅಷ್ಟೇ ತುಂಬ ಪ್ರೀಮಿಯಮ್ ಇದೆ. ಲೈಕ್ ಈ ರೀತಿ ನೀವು ಕಾಂಟೋರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಈ ಬ್ರಷನ್ನು ಅಷ್ಟೇ. ಇದು ಕಾಂಟೋರಿಂಗ್ ಬ್ರಷ್. ಈ ರೀತಿ ಒಂದು ಆ್ಯಂಗಲ್ ಅಪ್ ಉದ್ದ ಇರುತ್ತೆ ಆ್ಯಂಡ್ ಬ್ರಿಸ್ಟಲ್ಸ್ ಕಮ್ಮಿ ಇರುತ್ತೆ. ಇದು angle brush, contour angle brush. And then ಇದು ಬ್ರಷ್ಷು ಬಗ್ಗೆ ನನಗೆ ಅಷ್ಟು ಐಡಿಯಾ ಬಂದಿಲ್ಲ, ನಾನು ಯೂಸ್ ಸಹ ಮಾಡಿಲ್ಲ. ಇದರಲ್ಲೂ ಆಲ್ಮೋಸ್ಟ್ ನನಗನ್ಸೋ ಪ್ರಕಾರ ನಿಮ್ಮ ಒಂದು ಫೌಂಡೇಶನ್ ಬ್ಲೆಂಡ್ ಮಾಡ್ಬೋದು, ಬಟ್ ನಂಗೆ ಐಡಿಯಾ ಇಲ್ಲ. ಸೊ ಈ ರೀತಿದು ಈ ರೀತಿ ಬ್ರಷ್ ಬಗ್ಗೆ ಯಾರಿಗಾರು ಗೊತ್ತಿದ್ದರೆ ಹೇಳಿ. ನಾನು ಸರ್ಚ್ ಕೂಡ ಮಾಡಿಲ್ಲ ಇವತ್ತಿನವರೆಗೂ. ಬಟ್ ನಂಗೆ ಆಲ್ಮೋಸ್ಟ್ ಎಲ್ಲನೂ ಏನಕ್ಕೆ ಎಷ್ಟು ಮೇಕಪ್ ಮಾಡೋದಕ್ಕೆ ಎಷ್ಟು ಯೂಸ್ ಬೇಕು ಬ್ರಷಸ್ಗಳು ಆಲ್ರೆಡಿ ಇದರಲ್ಲೇ ಇದೆ. ಸೊ ಹಾಗಾಗಿ ಇದನ್ನು ನಾನು ಇನ್ನೂ ಟ್ರೈ ಮಾಡಿಲ್ಲ. ಸೊ ಹಂಗಾಗಿ ನಂಗೆ ಗೊತ್ತಿಲ್ಲ, ನಾನು ಅದಕ್ಕೇ ಹೇಳಲ್ಲ. ಬಟ್ ಇದು ತುಂಬ ಚೆನ್ನಾಗಿದೆ, ನೀವು ಯಾವುದಕ್ಕಾದರೂ ಯೂಸ್ ಮಾಡ್ಬೋದು ಮೇಕಪ್ ವೇಯಲ್ಲಿ. ಸೊ ನೆಕ್ಸ್ಟು ಬಂದುಬಿಟ್ಟು ಟೆನ್ ಬ್ರಷಸ್. ಇದರಲ್ಲಿ ನಿಮಗೆ ಲಿಪ್ಪಿನ ಬ್ರಷ್ ಇದೆ, ಅಂದರೆ ಲಿಪ್ ಲೈನರ್ ಹಾಕೋದಕ್ಕೆ, ಆಮೇಲೆ ಕಾಜಲ್ ಹಾಕೋದಕ್ಕೆ, ಕನ್ಸೀಲರ್ನ ಹಾಕೋದಕ್ಕೆ, ಕರೆಕ್ಟ್ರ್ ಯೂಸ್ ಮಾಡೋದಕ್ಕೆ, ಆ್ಯಂಡ್ ಐಬ್ರೋ ಕೂಮ್ ಮಾಡ್ಕೊಳ್ಳೋದಕ್ಕೆ, ಲೈಕ್ ತುಂಬ I shadow blending brushes ಪ್ರತಿಯೊಂದು ಇದೆ. ನಾನು ಹೇಳ್ತೀನಿ, ಶಿಮ್ಮರ್ ಬ್ರಷ್ ಎಲ್ಲ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಇದು ಬಂದುಬಿಟ್ಟು I shadow blending brush. ಈಗ ನೀವು ಅಪ್ ಸ ಅಪ್ಪರ್ ಸೈಡಲ್ಲೆಲ್ಲ ಬ್ಲೆಂಡ್ ಮಾಡ್ತೀರಲ್ಲ ಕಲರ್ಸ್ ತೊಗೊಂಡು, ಲೈಕ್ ಅಂದರೆ ನ್ಯೂಡ್ ಕಲರ್ಸ್, ಅದಕ್ಕೆ ಯೂಸ್ ಮಾಡ್ಬೋದು ಈ ಬ್ರಷ್ನ. ಸೊ ಇದು ಟೆನ್ ಇದೆ. ಆ್ಯಂಡ್ then next ಇದು ಬಂದುಬಿಟ್ಟು ಐಬ್ರೋ ಫಿಲ್ಲಿಂಗ್ ಒಂದು ಕಡೆ ಬ್ರಷ್ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ಈ ರೀತಿ ಸ್ಪೂಲಿ ಬ್ರಷ್ ಥರ, ಸಾರಿ ಹ್ಞೂ ಹೌದು ಸ್ಪೂಲಿ ಬ್ರಷ್ಷು ಈ ರೀತಿ ಇದೆ. ಇದು ಬಂದುಬಿಟ್ಟು ಐಬ್ರೋ ಡಿಫೈನರ್ ಬ್ರಷ್ಷು. ನೀವು ಶೇಪ್ ಎಲ್ಲ ಮಾಡ್ಕೊಳ್ತೀರಲ್ಲ ಪ್ರಾಡಕ್ಟ್ನ ಅಲ್ಲಿ ಬ್ಲೆಂಡ್ ಮಾಡೋದಕ್ಕೆ, ಅದಕ್ಕೆ ಇದು ಟೂ ವೇಯಲ್ಲಿ ಈ ಕಡೆ ಒಂದು ಸ್ಪೂಲಿ ಆ್ಯಂಡ್ then ಈ ಕಡೆ ಬ್ಲೆಂಡಿಂಗ್ ಇದೆ. ಆ್ಯಂಡ್ then next ಇದೂ ಅಷ್ಟೇ, ಈ ಎರಡು ಬ್ರಷಸ್ಗಳೂ ಅಷ್ಟೇ I shadow blending brushes ಅಂತೀವಿ. ಇದೂ ಅಷ್ಟೇ ನ್ಯೂಡ್ ಕಲರ್ಸ್ ಕೆಳಗೆ ಈಗ ನಾವು ಒಂದು I makeup ಮಾಡ್ತೀವಿ ಅಂತಂದರೆ ಡಾ ಲೈಟ್ ಮೀಡಿಯಮ್ ಡಾರ್ಕ್ ಆ ರೀತಿ ಬರಬೇಕು ಮೂರು ವೇಲಿ. ಸೊ ಅದಕ್ಕೆ ಪ್ರತಿಯೊಂದಕ್ಕೂ ನೀವು ಲೈಟ್ಗೆ ಈ ರೀತಿ ಯೂಸ್ ಮಾಡ್ಬೋದು, ಅಥವಾ ಡಾರ್ಕ್ಗೆ ಈ ರೀತಿ ಇದು ಯೂಸ್ ಮಾಡ್ಬೋದು. ಅಥವಾ ಇನ್ ಕೇಸ್ ಇದು ಬ್ಲ್ಯಾಕ್ ಕಲರಲ್ಲಿ ಇರುತ್ತಲ್ಲ ಈ ರೀತಿ ಬ್ರಷ್ನ ಜಸ್ಟ್ ಬ್ಲ್ಯಾಕ್ ಕಲರ್ ಸ್ಮೋಕಿ ಮಾಡೋ ಅಂಥದಕ್ಕೆ ಬ್ಲೆಂಡಿಂಗಿಗೆ ಅಥವಾ ಲೈಕ್ ಬ್ಲ್ಯಾಕ್ ಕಲರ್ ಯೂಸ್ ಮಾಡೋಕ್ಕೆ ಪರ್ಟಿಕ್ಯುಲರಾಗಿ ಒಂದು ಇಟ್ಕೊಬೋದು. ಸೊ ಈ ಒಂದು ಎರಡು ಬ್ರಷಸ್ಗಳನ್ನು ಅಷ್ಟೇ I shadow blending brushes ಆಗಿರುತ್ತೆ. ಆ್ಯಂಡ್ then ಇದು ಬಂದುಬಿಟ್ಟು ಲಿಪ್ಸ್ಟಿಕ್ ಬ್ರಷ್, ಲಾಸ್ಟ್ ಟೈಮಲ್ಲಿ ನಾನು ಯೂಸ್ ಮಾಡಿದ್ದೆ. ಸೊ ವಾಶ್ ಔಟ್ ಮಾಡಿಲ್ಲ, ವಾಶ್ ಮಾಡಬೇಕು. ಇದು ಬಂದುಬಿಟ್ಟು ಲಿಪ್ ಬ್ರಷ್, ಲಿಪ್ ಲೈನರ್ ಆಗಿರ್ಬೋದು, ಲಿಪ್ಸ್ಟಿಕ್ ಅಪ್ಲಿಕೇಶನ್ಗೆ ಯೂಸ್ ಮಾಡುವಂಥದ್ದು. ಸೊ ನೆಕ್ಸ್ಟು ಈ ಒಂದು ಇದು ಬ್ರಷ್ ಬಂದುಬಿಟ್ಟು ಯಾವುದಕ್ಕಾದರೂ ಯೂಸ್ ಮಾಡ್ಕೊಳ್ಬೋದು. ನಾನು ಯೂಶ್ವಲಿ ಏನಾದರೂ ಲೈಕ್ ಕರೆಕ್ಟರ್ಗೆಲ್ಲ ಸಮ್ಟೈಮ್ಸ್ ಅಂಡರ್ I ಏರಿಯಾದಲ್ಲಿ ತುಂಬ ಸ್ಮಾಲ್ ಏರಿಯಾಗೆಲ್ಲನೂ ಈ ರೀತಿದ್ರಲ್ಲಿ ಯೂಸ್ ಮಾಡ್ತೀನಿ. ಆ್ಯಂಡ್ ಈ ರೀತಿ ಇದರಲ್ಲಿ ಯೂಸ್ ಮಾಡೋದ್ರಿಂದ ನೀವು ಸ್ಮಾಲ್ ಬ್ರಷಲ್ಲಿ ತುಂಬ ಹೋಗಿ ಏನು ಪ್ರಾಡಕ್ಟ್ ಡೆಪಾಸಿಟ್ ಆಗೋಲ್ಲ, ತುಂಬ ಈಸಿಯಾಗಿ ಸ್ಮಾಲ್ ಈ ಈ ಏರಿಯಾದಲ್ಲೆಲ್ಲ ಲೈಕ್ ಈ ಏರಿಯಾದಲ್ಲಿ ಅಥವಾ ಈ ಏರಿಯಾದಲ್ಲಿ ಇನ್ನರ್ ಕಾರ್ನರ್ ಐಯಲ್ಲಿ ಎಲ್ಲ ಯೂಸ್ ಮಾಡ್ಬೋದು. ಕರೆಕ್ಟರ್ಗೆ ನಾನು ಯೂಸ್ ಮಾಡ್ತೀನಿ ಅಥವಾ ನಾನು ಬೇರೆದಕ್ಕೂ ಯೂಸ್ ಮಾಡ್ಬೋದು. ಸೊ then ಇದು ಬಂದುಬಿಟ್ಟು ಐಲೈನರ್, ವಿಂಗ್ ಐಲೈನರ್ ಎಲ್ಲ ಹಾಕ್ತೀವಲ್ವ, ಸೊ ವಿಂಗ್ ಐಲೈನರ್ ಹಾಕೋದಕ್ಕೆ ಅಥವಾ ಕಾಜಲ್ಲೆಲ್ಲ ಹಾಕೋದಕ್ಕೆ, ಲೈಕ್ ಅಂದರೆ ಡೌನ್ವರ್ಡ್ಸ್ ಎಲ್ಲ ಅಂಡರ್ I ಸ್ವಲ್ಪ ಏನಾದರೂ ನಾವು ಬೇಕು ಅಂದರೆ ಹಾಕ್ಕೊಳ್ಬೋದು ಕಾಜಲ್ನ, ಆರ್ ನಮ್ಗೆ ಕಂಫರ್ಟಬಲ್ ಆಗಲ್ಲ ಅಂತಂದರೆ. ಸೊ ನೀವು ಜಸ್ಟ್ ವಿಂಗ್ ಐಲೈನರ್ಗೂ ಸಹ ಇದು ಸ್ಮಾಲ್ ಬ್ರಷ್ ಇದೆ, ಸ್ಮಾಲ್ ಬ್ರಷ್ನ ಯೂಸ್ ಮಾಡ್ಬೋದು. ಸೊ then next ಬಂದು ಬಂದುಬಿಟ್ಟು ಈ ರೀತಿ ಫ್ಲ್ಯಾಟಲ್ಲಿ ಸ್ವಲ್ಪ ಚಿಕ್ಕ ಸ್ಮಾಲ್ ಬ್ರಷ್ ಇದೆ. ಇದನ್ನು ನಾನು ಯೂಶ್ವಲ್ ಗ್ರೀನ್ ಕರೆಕ್ಟರ್ ಎಲ್ಲ ಯೂಸ್ ಮಾಡೋದಕ್ಕೆ ಈ ರೀತಿ ಬ್ರಷಸ್ಗಳನ್ನ ಪ್ರಿಫರ್ ಮಾಡ್ತೀನಿ. ಇನ್ನೊಂದು ತೊಗೊಬೇಕು ಅಂತ ಇದ್ದೀನಿ. ಸೊ ಸದ್ಯಕ್ಕೆ ಈ ಬ್ರಷ್ನ ನಾನು ಆರೆಂಜ್ ಕರೆಕ್ಟರ್ಗೆ ಒಂದು ಇಟ್ಕೊಂಡಿದ್ದೀನಿ. ಸೊ then next ಈ ಬ್ರಷ್ ಬಂದುಬಿಟ್ಟು ಶಿಮ್ಮರ್ I ಶಾಡೋದು ಬರುತ್ತಲ್ಲ, ಅದನ್ನು ಯೂಸ್ ಮಾಡೋದಕ್ಕೆ ಅಪ್ಲಿಕೇಶನ್ಗೆ, ಒಂದು ಶಿಮ್ಮರ್ I shadow ಅಪ್ಲಿಕೇಶನ್ಗೆ ಯೂಸ್ ಮಾಡುವಂಥದ್ದು. ವೈಟ್ ಕಲರಲ್ಲಿ ಇದೆ, ಇದು ತುಂಬ ಚೆನ್ನಾಗಿದೆ ಬ್ರಷ್ಷು. ನಾನು ಒನ್ ಟೈಮ್ ಏನೋ ಶಿಮ್ಮರ್ದಕ್ಕೆ ಯೂಸ್ ಮಾಡಿದೆ. ಆ್ಯಂಡ್ then ಈ ಒಂದು ಸ್ಮಾಲ್ ಬ್ರಷ್ ಬಂದುಬಿಟ್ಟು ನಾನು ಇನ್ನು ಯಾವುದಕ್ಕೂ ಯೂಸ್ ಮಾಡಿಲ್ಲ. ಸೊ ಇದನ್ನು ನೀವು ಬೇಕಾದರೆ ಲೈಕ್ ಸ್ಮಾಲ್ ಏರಿಯಾದಲ್ಲಿ ಕಾಂಟರ್ಗೆಲ್ಲ ಯೂಸ್ ಮಾಡ್ಕೊಳ್ಬೋದು ಬೇಕು ಅಂದರೆ, ಇನ್ ಕೇಸ್ ನೋಸ್ ಹತ್ರ ಎಲ್ಲ ಆದರೆ ಒಂದು ಲೈನ್ ಎಳ್ಕೊಬೋದು ಈ ರೀತಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ಲೈಕ್ ಸ್ಮಾಲ್ ಬ್ರಷಸ್ ಇದೆ ಟೆನ್ನು. ಆ್ಯಂಡ್ ಇಷ್ಟು ಬಂದುಬಿಟ್ಟು three six seven eight brushes ಬಂದುಬಿಟ್ಟು ಇದಿದೆ, ಲೈಕ್ ಅಂದರೆ ಬಿಗ್ ಬ್ರಷಸ್ ಇದೆ. ಸೊ ಪಾಪು ಇದಂಡ ನಾನು ಹೋಗಬೇಕು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಲಾಟ್ಸ್ ಆಫ್ ಲವ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಎಲ್ರಿಗೂ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.